ನಮಸ್ಕಾರ ಎಲ್ಲರಿಗೂ, ಚಾನೆಲ್ಗೆ ಸ್ವಾಗತ. ವಿಡಿಯೋ ಸ್ಟಾರ್ಟ್ ಮಾಡುವ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು Tolankere ಅಂತ. ಸಾಕಷ್ಟು ಪಕ್ಷಿಗಳು ಬಂದಿರತ್ತೆ ಹಾಗೂ ವಾಕ್ ಮಾಡ್ಬೋದು ನೀವು. ವಾಕಿಂಗ್ ಏರಿಯಾ ಕೂಡ ಇದೆ. ವಯಸ್ಸಾದವ್ರಿಗೆ ಕೂತ್ಕೊಳ್ಳೋಕ್ಕೆ ಬೆಂಚಸ್ ಇದೆ. ಹಾಗೆ ಮಕ್ಕಳಿಗೆ ಆಡೋಕ್ಕೆ ಜೋಕಾಲಿ ಇದೆ, ಜಾರಬಂಡೆ ಇದೆ ಹಾಗೂ ತುಂಬ ಗೇಮ್ಸ್ ಕೂಡ ಇವೆ. ವೆರೈಟಿ ಆಫ್ ಉಯ್ಯಾಲೆಗಳು ಇವೆ ಹಾಗೂ ವಯಸ್ಸಾದವ್ರಿಗೆ ಕೂಡ ಉಯ್ಯಾಲೆ ಇದೆ. ಬಾಸ್ಕೆಟ್ಬಾಲ್ ಕೋರ್ಟು ಹಾಗೂ ಬ್ಯಾಡ್ಮಿಂಟನ್ ಕೋರ್ಟ್ ಕೂಡ ಇದೆ. ಸಾಯಂಕಾಲ ಗೇಮ್ಸ್ಗೆ ಚಾರ್ಜಸ್ ಆಗತ್ತೆ, ಬೆಳಗ್ಗೆ ಫ್ರೀ ಇರುತ್ತೆ. ನಂತರ ನಾವು ನುಗ್ಗಿಕೇರಿ ಅಂತ ದೇವಸ್ಥಾನಕ್ಕೆ ಹೋಗಿದ್ವಿ. ಅದು ಧಾರವಾಡದ ಹತ್ತಿರ ಇದೆ, ತುಂಬ ಫೇಮಸ್ ಇದೆ. ಹನುಮಂತನ ಹೃದಯದಲ್ಲಿ ರಾಮನಿರ್ತಾನೆ. ಅವತ್ತು ಬೆಣ್ಣೆ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ನಂತರ ನಾವು ಧಾರವಾಡದ ಫೇಮಸ್ ಸ್ವೀಟ್ ಶಾಪಿಗೆ ಹೋಗಿದ್ದು. ಹೇಳಿ ನೋಡೋಣ, ನಿಮ್ಮ ಗೆಸ್ ಕರೆಕ್ಟು. ಅದು ಬಾಬು ಸಿಂಗ್ ಪೇಡ. ಇದು GI certified product. Evening snacks ಆಗಿ ಚಿಕ್ಕವರು ಹಾಗೂ ದೊಡ್ಡವರು ಸವಿಯಬಹುದು. ಮಟಾರಿ ಅಂತ. ಮೊದಲಿಗೆ 1 ಕಪ್ಪು ಮೈದಾ ಹಿಟ್ಟು ತಗೊಳ್ಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಂತರ ಅಜ್ವಾನನ್ನು ಕೈಯಿಂದ ಕ್ರಷ್ ಮಾಡಿಬಿಟ್ಟು ಮಿಕ್ಸ್ ಮಾಡಬೇಕು. ನಂತರ 1 ಚಮಚ ಜೀರಿಗೆ ಹಾಗೂ ಮೆಣಸನ್ನು ಕ್ರಷ್ ಮಾಡ್ಕೊಳ್ಳಿ. ತುಂಬ ಮಿಕ್ಸರಲ್ಲಿ ಹಾಕಬೇಡಿ, ಹಾಗೆ ಚಿಕ್ಕದಾಗಿ ಕುಟ್ಕೊಳ್ಳಿ. ಬಾಯಲ್ಲಿ ಬರಬೇಕು ಅದರ ರುಚಿ, ಆ ರೀತಿ. ನಂತರ ಆ ಪೌಡರನ್ನು ಹಿಟ್ಟಲ್ಲಿ ಬೆರೆಸ್ಕೊಳ್ಳಿ.
ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಕಲಸಿ ಚೆನ್ನಾಗಿ ತಿಕ್ಕಿ ತಿಕ್ಕಿ ಕಲಿಸ್ಬೇಕು. ಅಂದರೆ ಒಂದು ಮುಷ್ಟಿಗೆ ಬರೋ ಹಾಗೆ ಕಲಿಸ್ಬೇಕು. ಅಂದರೆ ಅದು ರೆಡಿಯಾಗಿದೆ ಅಂತ ಅರ್ಥ. ನಂತರ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಒಂದು ಲಟ್ಟಿಸಿದಾದಮೇಲೆ ಅದ್ರ ಮೇಲೆ ತುಪ್ಪ ಮತ್ತು ಮೈದಾ ಹಿಟ್ಟು ಬೆರೆಸಿದಿದೆಯಲ್ಲ, ಅದನ್ನು ಸ್ಪ್ರೆಡ್ ಮಾಡಬೇಕು. ಮತ್ತು ಇನ್ನೊಂದು ಮೈದಾ ಚಪಾತಿನ ಇಡಬೇಕು. ನಂತರ ಸ್ವಲ್ಪ ಹಿಟ್ಟನ್ನು, ಮೈದಾ ಹಿಟ್ಟನ್ನು ಅದರಲ್ಲಿ ಉದುರಿಸ್ಬೇಕು. ಮತ್ತು ಮೈದಾ ಮತ್ತು ತುಪ್ಪದ ಮಿಶ್ರಣವನ್ನು ಸವರಬೇಕು. ಹಾಗೆ 3 ಲೇಯರ್ ಬರಬೇಕು ಒಂದರ ಮೇಲೆ ಒಂದು. ನಂತರ ಅದನ್ನು ಎಡ್ಜಸ್ ಎಲ್ಲ ಕ್ಲೋಸ್ ಮಾಡ್ಕೊಳ್ಬೇಕು. ಮತ್ತು ಪ್ರೆಸ್ ಮಾಡಿ ಲಟ್ಟಿಸ್ಬೇಕು. ಅದನ್ನು ಕಟ್ ಮಾಡ್ಕೊಳ್ಬೇಕು. ನೀವು ನೋಡ್ತಾ ಇದ್ದೀರಲ್ವ ಯಾವ ರೀತಿ ಮಾಡಬೇಕು ಅಂತ, ಅದೇ ರೀತಿ ಸೇಮ್ ರಿಪೀಟ್ ಮಾಡಬೇಕು. ನಿಮ್ಗೆ ಯಾವ ಶೇಪು ಸ್ಕ್ವೇರ್ ಬೇಕಾದರೆ ಸ್ಕ್ವೇರ್ ಮಾಡ್ಕೊಳ್ಳಿ, ರೌಂಡ್ ಬೇಕಾದರೆ ರೌಂಡ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಎಡ್ಜಸ್ ಎಲ್ಲ ಕ್ಲೋಸ್ ಮಾಡ್ಕೊಳ್ಬೇಕು. ನೆಕ್ಸ್ಟು ರೋಲ್ ಮಾಡ್ಕೊಳ್ಬೇಕು.
ಸೈಡೆಲ್ಲ ಎಡ್ಜಸ್ ಎಲ್ಲ ಕ್ಲೋಸ್ ಮಾಡ್ಕೊಳ್ಬೇಕು. ನಂತರ ತುಪ್ಪ ಸವರಬೇಕು. ರೋಲ್ ಮಾಡ್ತಾ ಹೋಗಬೇಕು, ಯಾಕಂದರೆ ಅದು ಲೇಯರ್ಸ್ ಎಲ್ಲ ಬಿಚ್ಕೊಳ್ಬಾರ್ದಲ್ವ, ಅದಕ್ಕೆ. ರೋಲೆಲ್ಲ ಮಾಡಿದ ಮೇಲೆ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನಂತರ ಕೈಯಿಂದ ಪ್ರೆಸ್ ಮಾಡಿ, ಅಂದರೆ ಲೇಯರ್ಸ್ ಬರುತ್ತೆ. ಬೇಡ ಅಂತಂದರೆ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ, ಸ್ಕ್ವೇರ್ ಇತ್ತಂದರೆ, ರೆಕ್ಟ್ಯಾಂಗಲ್ ಇತ್ತಂದರೆ ಯಾವ ಶೇಪ್ ಬೇಕೋ ಅದೇ ಶೇಪಲ್ಲಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಮಟರಿ ಅಂತ ಕರೀತಾರೆ. ಈವ್ನಿಂಗ್ ಟೀ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಿಗೆ ಈವ್ನಿಂಗ್ ಏನಾದರೂ ಚಿಕ್ಕ ಚಿಕ್ಕ ಹಸಿವೆ ಇರುತ್ತಲ್ವ, ಆವಾಗ ಇದನ್ನು ಕೊಡ್ಬೋದು. ಮನೇಲಿ ಮಾಡಿದರೆ ಅಟ್ಲೀಸ್ಟ್ ಹೆಲ್ದಿ ವರ್ಜನ್ ಅಂತ ಹೇಳ್ಬೋದು. ಹೊರಗಡೆ ಏನೇನೋ ಮಿಶ್ರಣ ಇರುತ್ತೆ, ಇದರಲ್ಲಿ ನಾವೇ ಮಾಡಿರ್ತೀವಿ ಅನ್ನೋದು ನಮಗೆ ಖುಷಿ ಇರುತ್ತೆ. ಚಿಕ್ಕ ಚಿಕ್ಕದಾಗಿ ಉಳ್ಳೆ ಮಾಡಿಕೊಂಡು ಕರಿಬೇಕು. ಮೀಡಿಯಮ್ ಫ್ಲೇಮಲ್ಲಿ ಹಾಕಬೇಕು, ಇಲ್ದಿದ್ರೆ ಕ್ರಿಸ್ಪಿಯಾಗಿ ಬರಲ್ಲ. ಸ್ವಲ್ಪ ಟೈಮ್ ತಗೊಳುತ್ತೆ ಬೇಯೋಕ್ಕೆ.
ಇದನ್ನು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿಡ್ಬೋದು. ಚೆನ್ನಾಗಿ.